ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಹಾಗಂತ ಹೊರಗಡೆ ಹೋಗಿ ಏನೇನೋ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲಿ ರುಚಿಯಾಗಿ ಆರೋಗ್ಯಕರವಾದಂತಹ ಏನಾದರೂ ತಿಂಡಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದರೆ ಬನ್ನಿ, ನಾನು ನಿಮಗೊಂದು ತಿಂಡಿನ ಮಾಡಿ ತೋರಿಸ್ತೀನಿ. ಈಗ ಅವಲಕ್ಕಿ ಸೀಸನ್ ಅಲ್ವಾ, ಅವರೆಕಾಯಿನ ಯೂಸ್ ಮಾಡಿಕೊಂಡು ಅವಲಕ್ಕಿನ ಯೂಸ್ ಮಾಡಿಕೊಂಡು ಒಂದು ತಿಂಡಿನ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಕಾಫಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬೇಕಾದರೂ ತಿನ್ನಬೇಕು ಅನ್ಸಿದಾಗ ಕೂತ್ಕೊಂಡು ಆರಾಮಾಗಿ ತಿನ್ಬೋದು, ಬೇಕಾದರೂ ತೊಗೊಂಡೋಗ್ಬೋದು. ಬನ್ನಿ ಹೇಗೆ ಮಾಡೋದು ತಿಳಿಸ್ತೀನಿ. ಅವಲಕ್ಕಿ ಚೌ ಚೌ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಮೇನ್ ಇಂಗ್ರೀಡಿಯೆಂಟ್ ಗಟ್ಟಿ ಅವಲಕ್ಕಿ ಜಾಸ್ತಿ ತಗೊಳ್ಬೇಕು. 1 ಕಪ್ ಬಾದಾಮಿ, 1 ಕಪ್ ಹುರ್ಗಡ್ಲೆ, 1 ಕಪ್ ಗೋಡಂಬಿ, ಒಣಮೆಣಸಿನಕಾಯಿ, ಅಚ್ಕಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇತುಕಿದಂತಹ ಅವರೆಕಾಳು, ಕಡಲೆ ಬೀಜ ಹಾಗೂ ಒಣದ್ರಾಕ್ಷಿ. ಇದಿಷ್ಟು ಪದಾರ್ಥಗಳನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹುರಿದ್ಕೊಳ್ಬೇಕು. ಬ್ರೌನ್ ಆಗೋವರೆಗೂ ಚೆನ್ನಾಗಿ ಅದನ್ನು ಹುರಿದ್ಕೊಳ್ಬೇಕು. ಒಂದೊಂದಾಗಿ ಹುರಿದ್ಕೊಳ್ಬೇಕಾಗತ್ತೆ. ಒಂದು ಪೇಪರ್ ಮೇಲೆ ಅದನ್ನು ಹಾಕ್ಕೊಳ್ಬೇಕು. ಕರಿಬೇವು, ಸಾಸಿವೆ ಬೇಕು ಅಂದರೆ ಹಾಕ್ಕೊಳ್ಳಿ. ಎಲ್ಲ ಒಟ್ಟಾಗಿ ಹಾಕಬಾರ್ದು. ಒಂದೊಂದು ಪದಾರ್ಥನ ಒಂದೊಂದು ಸಾರಿ ಕರ್ದ್ಕೊಂಡು ಸಪ್ರೇಟಾಗಿ ಕರ್ದ್ಕೊಂಡು ಇಟ್ಕೊಳ್ಬೇಕು. ಇದಕ್ಕೆ ರುಚಿಗೆ ಬೇಕಾದರೆ ನೀವು ತೆಂಗಿನಕಾಯಿನ ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿಕೊಂಡು ಅದು ಸಹ ಈ ಥರ ಕರ್ದ್ಕೊಂಡು ಹಾಕ್ಕೊಬೇಕು. ನಂತರ ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರ್ದ್ಕೊಂಡು ಇಟ್ಕೊಳ್ಬೇಕು. ನಂತರ ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಅಚ್ಕಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನಿಮಗೆ ಕಲರ್ ಬೇಕು ಅಂದರೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೆರೆಸ್ಕೊಡ್ಬೋದು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಆರುವರೆಗೂ ತೆರೆದಿಟ್ಟು ನಂತರ ಏರ್ಟೈಟ್ ಕಂಟೈನಲ್ಲಿ ಹಾಕಿ ಮುಚ್ಚಿಟ್ಟರೆ ಚಳಿಗಾಲದಲ್ಲಂತೂ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಮನೆಯಲ್ಲಿ ನೀವು ಮಾಡ್ಕೊಳ್ಳಿ, ಕಾಫಿಗಂತೂ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಈ ರೀತಿ ಮನೆಯಲ್ಲೇ ಹೆಲ್ತಿಯಾದ ರುಚಿಯಾದ ಫುಡ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.